ಎಲ್ಲರಿಗೂ ನಮಸ್ಕಾರಗಳು. ಜಲ ಮಾಲಿನ್ಯ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಜಲ ಮಾಲಿನ್ಯ ಒಂದು ಗಂಭೀರ ಸಮಸ್ಯೆಯಾಗಿದೆ. ಜಲ ಮಾಲಿನ್ಯ ಒಂದು ಗಂಭೀರ ಸಮಸ್ಯೆಯಾಗಿದೆ. ಜಲ ಮಾಲಿನ್ಯದಿಂದ ನೀರು ತನ್ನ ಗುಣಮಟ್ಟವನ್ನು ಕಳೆದುಕೊಂಡು ಬಳಕೆಗೆ ಅನರ್ಹವಾಗುತ್ತಿದೆ. ಜಲಮಾಲಿನ್ಯದಿಂದ ನೀರು ತನ್ನ ಗುಣಮಟ್ಟವನ್ನು ಕಳೆದುಕೊಂಡು ಬಳಕೆಗೆ ಅನರ್ಹವಾಗುತ್ತಿದೆ. ಸಾರ್ವತ್ರಿಕ ದ್ರಾವಕವಾದ ನೀರು ತನ್ನೊಡನೆ ಸೇರುವ ಹಾನಿಕಾರಕ ವಸ್ತುಗಳನ್ನು ಕರಗಿಸಿಕೊಂಡು ಮಲಿನವಾಗುತ್ತದೆ. ಸಾರ್ವತ್ರಿಕ ದ್ರಾವಕವಾದ ನೀರು ತನ್ನೊಡನೆ ಸೇರುವ ಹಾನಿಕಾರಕ ವಸ್ತುಗಳನ್ನು ಕರಗಿಸಿಕೊಂಡು ಮಲಿನವಾಗುತ್ತದೆ. ಗೃಹ ಕೃತ್ಯದ ತ್ಯಾಜ್ಯ ವಸ್ತುಗಳು ಮತ್ತು ಕೃಷಿ ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳು ನೀರಿನ ಪ್ರಮುಖ ಆಕರಗಳಾದ ನದಿ ಮತ್ತು ಸರೋವರಗಳನ್ನು ಸೇರುತ್ತವೆ. ಗೃಹ ಕೃತ್ಯದ ತ್ಯಾಜ್ಯ ವಸ್ತುಗಳು ಮತ್ತು ಕೃಷಿ ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳು ನೀರಿನ ಪ್ರಮುಖ ಆಕರಗಳಾದ ನದಿ ಮತ್ತು ಸರೋವರಗಳನ್ನು ಸೇರುತ್ತವೆ. ನೀರು ಕ್ರಮೇಣ ತನ್ನ ಗುಣಮಟ್ಟವನ್ನು ಕಳೆದುಕೊಂಡು ನೀರು ಕಲುಷಿತವಾಗುತ್ತದೆ. ನೀರು ಕ್ರಮೇಣ ತನ್ನ ಗುಣಮಟ್ಟವನ್ನು ಕಳೆದುಕೊಂಡು ನೀರು ಕಲುಷಿತವಾಗುತ್ತದೆ. ಇಂಥ ನೀರು ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ಕಾಲರಾ, ಕಾಮಾಲೆ, ವಾಂತಿ, ಭೇದಿ ಮುಂತಾದ ಕಾಯಿಲೆಗಳು ಉಂಟಾಗುತ್ತವೆ. ಇಂಥ ನೀರು ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ಕಾಲರಾ, ಕಾಮಾಲೆ, ವಾಂತಿ, ಭೇದಿ ಮುಂತಾದ ಕಾಯಿಲೆಗಳು ಉಂಟಾಗುತ್ತವೆ. ಕೈಗಾರಿಕಾ ತ್ಯಾಜ್ಯದಿಂದ ಜಲಸಸ್ಯ ಮತ್ತು ಜಲಚರಗಳು ನಾಶವಾಗುತ್ತವೆ. ಕೈಗಾರಿಕಾ ತ್ಯಾಜ್ಯದಿಂದ ಜಲಸಸ್ಯ ಮತ್ತು ಜಲಚರಗಳು ನಾಶವಾಗುತ್ತವೆ. ನೀರು ಯಾವುದೇ ಉಪಯೋಗಕ್ಕೆ ಅನರ್ಹವಾದ ಸ್ಥಿತಿಯನ್ನು ತಲುಪುತ್ತದೆ. ನೀರು ಯಾವುದೇ ಉಪಯೋಗಕ್ಕೂ ಅನರ್ಹವಾದ ಸ್ಥಿತಿಯನ್ನು ತಲುಪುತ್ತದೆ. ಇದೇ ಜಲಮಾಲಿನ್ಯ. ಇದರ ಪರಿಣಾಮವಾಗಿ ಕುಡಿಯುವ ನೀರಿನ ಕೊರತೆಯಂಥ ಭೀಕರ ಪರಿಸ್ಥಿತಿ ಉಂಟಾಗುತ್ತದೆ. ಇದರ ಪರಿಣಾಮವಾಗಿ ಕುಡಿಯುವ ನೀರಿನ ಕೊರತೆಯಂಥ ಭೀಕರ ಪರಿಸ್ಥಿತಿ ಉಂಟಾಗುತ್ತದೆ. ನೀರನ್ನು ಸಮರ್ಪಕವಾಗಿ ಬಳಸದಿದ್ದಲ್ಲಿ ನೀರಿನ ಕೊರತೆ ಉಂಟಾಗುವುದು. ನೀರನ್ನು ಸಮರ್ಪಕವಾಗಿ ಬಳಸದಿದ್ದಲ್ಲಿ ನೀರಿನ ಕೊರತೆ ಉಂಟಾಗುವುದು. ಆದ್ದರಿಂದ ನೀರನ್ನು ಸರಿಯಾದ ಕ್ರಮದಲ್ಲಿ ಬಳಸಬೇಕು. ನೀರನ್ನು ಸರಿಯಾದ ಕ್ರಮದಲ್ಲಿ ಬಳಸಬೇಕು. ನೀರನ್ನು ಸೃಷ್ಟಿಸುವಂಥದ್ದು ನಮ್ಮಿಂದ ಸಾಧ್ಯವಿಲ್ಲ. ನೀರನ್ನು ಸೃಷ್ಟಿಸುವಂಥದ್ದು ನಮ್ಮಿಂದ ಸಾಧ್ಯವಿಲ್ಲ. ಆದರೆ ಲಭ್ಯವಿರುವ ನೀರನ್ನು ಮಿತವಾಗಿ ಬಳಸಿ ಉಳಿಸಬೇಕಾಗಿದೆ. ಆದರೆ ಲಭ್ಯವಿರುವ, ನಮ್ಮಲ್ಲಿ ಸಾಕಷ್ಟು ಇರುವಂಥ ನೀರನ್ನು, ನಮ್ಮಲ್ಲಿ ಉಪಯೋಗಕ್ಕೆ ಬರುವಂಥ ನೀರನ್ನು ಮಿತವಾಗಿ ಬಳಸಿ ಉಳಿಸಬೇಕಾಗಿದೆ.
ನೀರಿನ ಅಭಾವವನ್ನು ತಡೆಗಟ್ಟಲು ಇರುವ ಒಂದೇ ಮಾರ್ಗವೆಂದರೆ ನೀರಿನ ಸಂರಕ್ಷಣೆ. ನೀರಿನ ಅಭಾವವನ್ನು ತಡೆಗಟ್ಟಲು ಇರುವ ಒಂದೇ ಮಾರ್ಗವೆಂದರೆ ನೀರಿನ ಸಂರಕ್ಷಣೆ. ಲಭ್ಯವಿರುವ ನೀರನ್ನು ಜಾಗರೂಕತೆಯಿಂದ ಮತ್ತು ಮಿತವ್ಯಯದಿಂದ ಬಳಸಿ ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸುವುದೇ ನೀರಿನ ಸಂರಕ್ಷಣೆ ಎನ್ನುವರು. ನೀರಿನ ಅಭಾವವನ್ನು ತಡೆಗಟ್ಟಲು ಇರುವ ಒಂದೇ ಮಾರ್ಗವೆಂದರೆ ನೀರಿನ ಸಂರಕ್ಷಣೆ. ಲಭ್ಯವಿರುವ ನೀರನ್ನು ಜಾಗರೂಕತೆಯಿಂದ ಮತ್ತು ಮಿತವ್ಯಯದಿಂದ ಬಳಸಿ ಮುಂದಿನ ಪೀಳಿಗೆಗೆ ನೀರನ್ನು ಉಳಿಸುವುದೇ ನೀರಿನ ಸಂರಕ್ಷಣೆ ಎನ್ನುವರು. ಮತ್ತು ಮಾರ್ಚ್ 22ನ್ನು ವಿಶ್ವ ಜಲ ದಿನವನ್ನು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಮಾರ್ಚ್ 22 ಈ ದಿನವನ್ನು ವಿಶ್ವ ಜಲ ದಿನವೆಂದು ನಾವು ಆಚರಿಸುತ್ತೇವೆ. ನೀರಿನ ಸಂರಕ್ಷಣಾ ವಿಧಗಳು: ನೀರಿನ ನಿರ್ವಹಣೆ, ಹನಿ ನೀರಾವರಿ, ಮಳೆ ನೀರು ಕೊಯ್ಲು. ಈ ಮೂರು ವಿಧಗಳಿಂದ ನಾವು ನೀರನ್ನು ಸಂರಕ್ಷಣೆ ಮಾಡಬಹುದು. ನೀರಿನ ನಿರ್ವಹಣೆ, ಹನಿ ನೀರಾವರಿ, ಮಳೆ ನೀರು ಕೊಯ್ಲು. ಉಪಸಂಹಾರ: ನೀರು ಒಂದು ಅತ್ಯಮೂಲ್ಯ ನೈಸರ್ಗಿಕ ಸಂಪತ್ತು. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳು ನೀರನ್ನು ಅವಲಂಬಿಸಿವೆ. ನೀರು ಭೂಮಿಯ ಮೇಲಿನ ಜೀವನದ ಅಡಿಪಾಯವಾಗಿದೆ. ಭೂಮಿಯ ಮೇಲೆ ಸಾಕಷ್ಟು ನೀರಿದ್ದರೂ ಅದನ್ನು ಸೂಕ್ತವಾಗಿಸದೆ ಎಲ್ಲವನ್ನು ಬಳಸಲು ನಮಗೆ ಸಾಧ್ಯವಾಗುತ್ತಿಲ್ಲ. ನಮ್ಮ ಭೂಮಿ ಮೇಲೆ 1 ರೂಪಾಯಿಯಲ್ಲಿ 12ನೇ ಭಾಗ ನೀರಿದೆ, ಇನ್ನು 4ನೇ ಭಾಗ ಮಾತ್ರ ಭೂಮಿ ಇದೆ. ಆದರೆ ಆ 12ನೇ ಭಾಗವೆಲ್ಲವನ್ನು ನಾವು ನೀರನ್ನು ಬಳಸಲು ಸಾಧ್ಯವಿಲ್ಲ, ಏಕೆಂದರೆ ಅದು ಉಪ್ಪು ನೀರಾಗಿರುತ್ತೆ. ಆದ್ದರಿಂದ ನೀರನ್ನು ಸೂಕ್ತವಾಗಿಸದೆ ಎಲ್ಲವನ್ನು ಬಳಸಲು ನಮಗೆ ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ನಮಗೆ ಇರುವಂಥ ಶುದ್ಧ ನೀರನ್ನು ನಾವು ಮಿತವಾಗಿ ಬಳಸಬೇಕು. ಆಗ ನಾವು ಜಲ ಸಂರಕ್ಷಣೆ ಮಾಡಲು ಸಾಧ್ಯವಾಗುತ್ತೆ. ನಿಮಗೂ ಕೂಡ ಈ ಜಲ ಸಂರಕ್ಷಣೆ, ನೀರಿನ ಸಂರಕ್ಷಣೆ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.